ಲೋಕಸಭಾ ಚುನಾವಣೆಗೆ ಇಂಡಿಯಾ ಮೈತ್ರಿಕೂಟ ಭರ್ಜರಿ ಸಿದ್ಧತೆ ತಯಾರಿಯನ್ನ ನಡೆಸ್ತಾ ಇದೆ. ರಾಜ್ಯವಾರು ಸೀಟು ಹಂಚಿಕೆ ಕುರಿತಾಗಿ ಮಹತ್ವದ ತೀರ್ಮಾನ ಕೈಗೊಂಡಿದೆ ಇಂಡಿಯಾ ಮೈತ್ರಿಕೂಟ. ಬಿಹಾರದಲ್ಲಿ ಇರುವಂತಹ 40 ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವ ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಸೀಟು ಹಂಚಿಕೆ ಮಾಡಬೇಕು ಅನ್ನೋದನ್ನ ತೀರ್ಮಾನ ಮಾಡಿದೆ ಇಂಡಿಯಾ ಮೈತ್ರಿಕೂಟ. ಇನ್ನು ಬಿಹಾರದಲ್ಲಿ ಇರುವಂತಹ ಮೈತ್ರಿಕೂಟದ ಮಿತ್ರ ಪಕ್ಷಗಳು ನಾಲ್ಕು ಪ್ರಮುಖ ಮಿತ್ರ ಪಕ್ಷಗಳಿವೆ. ಅದರಲ್ಲಿ RJD, JDU ಹಾಗೆ ಕಾಂಗ್ರೆಸ್ ಮತ್ತೆ ಉಳಿದಂತೆ CPIML. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ RJD ಮತ್ತೆ JDUಗೆ ಸಮನಾಗಿ ಸೀಟು ಹಂಚಿಕೆನ ಮಾಡಲಾಗಿದೆ. RJDಗೆ 17 ಹಾಗೆ JDU ಕೂಡ 17 ಸೀಟುಗಳನ್ನು ಹಂಚಿಕೆ ಮಾಡಲಾಗಿದೆ ಇಂಡಿಯಾ ಮೈತ್ರಿಕೂಟದ ವತಿಯಿಂದಾಗಿ. ಕಾಂಗ್ರೆಸ್ಗೆ ಕೇವಲ 5 ಸೀಟುಗಳನ್ನಷ್ಟೇ ಬಿಟ್ಟುಕೊಟ್ಟಿದೆ ಬಿಹಾರದಲ್ಲಿ ಇಂಡಿಯಾ ಮೈತ್ರಿಕೂಟ. ಹಾಗೆ ಇನ್ನುಳಿದಂತೆ ಎಡಪಕ್ಷವಾದ CPIMLಗೆ ಕೇವಲ ಒಂದು ಕ್ಷೇತ್ರವನ್ನು ಬಿಟ್ಟುಕೊಡಲಾಗಿದೆ.
2019ರ ಲೋಕಸಭಾ ಚುನಾವಣೆಯಲ್ಲಿ ಆಗ JDU BJP ನೇತೃತ್ವದ NDA ಮೈತ್ರಿಕೂಟದ ಪಾಲುದಾರ ಪಕ್ಷವಾಗಿತ್ತು. ಆಗಲೂ ಕೂಡ JDUಗೆ 17 ಲೋಕಸಭಾ ಕ್ಷೇತ್ರಗಳನ್ನು ಬಿಟ್ಟುಕೊಡಲಾಗಿತ್ತು. 17 ಲೋಕಸಭಾ ಕ್ಷೇತ್ರಗಳಲ್ಲಿ JDU ಸ್ಪರ್ಧೆಯನ್ನು ಮಾಡಿತ್ತು. ಸೊ ಈಗ ಇಂಡಿಯಾ ಮೈತ್ರಿಕೂಟದಲ್ಲೂ ಕೂಡ JDUಗೆ ಸೇಮ್ 17 ಲೋಕಸಭಾ ಕ್ಷೇತ್ರಗಳನ್ನು ಬಿಟ್ಟುಕೊಡಲಾಗ್ತದೆ. ಇನ್ನು ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮಹಾಗಠಬಂಧನ ರಚನೆಯಾಗಿತ್ತು. RJD, Congress, ಸಮಾಜವಾದಿ ಪಕ್ಷ ಹೀಗೆ ಇತರೆ BJಪಿಯೇತರ ಪಕ್ಷಗಳು ಮಹಾಗಠಬಂಧನನ್ನು ಮಾಡಿಕೊಂಡಿದ್ವು. ಈ ಮಹಾಗಠಬಂಧನ ಅಡಿಯಲ್ಲಿ ಬಿಹಾರದಲ್ಲಿ 2019 ಅಂದರೆ ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ RJD 19 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದರೆ ಕಾಂಗ್ರೆಸ್ 9 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಉಳಿದ 11 ಲೋಕಸಭಾ ಕ್ಷೇತ್ರವನ್ನು 3 ಮಿತ್ರ ಪಕ್ಷಗಳಿಗೆ ಹಂಚಿಕೆ ಮಾಡಲಾಗಿತ್ತು. ಅದರಲ್ಲಿ RLSP ಕೂಡ ಇತ್ತು. ಈ ಬಾರಿ ಇಂಡಿಯಾ ಮೈತ್ರಿಕೂಟ ಅಡಿಯಲ್ಲಿ RJD ಕಳೆದ ಬಾರಿಗೆ ಹೋಲಿಸಿದ್ರೆ 2 ಸೀಟುಗಳನ್ನು ಕಮ್ಮಿಯಾಗಿ ಪಡ್ಕೊಂಡಿದೆ. ಕಳೆದ ಬಾರಿ 19 ಇತ್ತು ಮಹಾಗಠಬಂಧನಲ್ಲಿ, ಈ ಬಾರಿ ಕೇವಲ 17. ಕಾಂಗ್ರೆಸ್ ಒಟ್ಟು 4 ಸೀಟುಗಳನ್ನು ಫಾರ್ಗೋ ಮಾಡಿರುವಂಥದ್ದು, ಅಂದರೆ 4 ಕ್ಷೇತ್ರಗಳನ್ನು ಬಿಟ್ಟುಕೊಟ್ಟಿದೆ. 5 ಈ ಬಾರಿ ಕಂಟೆಸ್ಟ್ ಮಾಡಲಿಕ್ಕೆ ನಿರ್ಧಾರ ಮಾಡಿರುವಂಥದ್ದು. ಕಳೆದ ಬಾರಿ 9ರಲ್ಲಿತ್ತು. ನಾವು ಈ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ವಿ, ಕಾಂಗ್ರೆಸ್ ಕೇವಲ 255 ಲೋಕಸಭಾ ಸೀಟುಗಳ ಮೇಲೆ ಮಾತ್ರ ಕಾನ್ಸಂಟ್ರೇಷನ್ ಮಾಡ್ತಾ ಇದೆ, ಎಲ್ಲನೂ ಬೇಕು ಅಂಥೇಳಿ ಬಾಚ್ಕೊಳ್ಳುವಂತಹ ತೀರ್ಮಾನದಲ್ಲಿ ಕಾಂಗ್ರೆಸ್ ಈ ಬಾರಿ ಇಲ್ಲ ಅಂಥೇಳಿ. ಇನ್ನು CPIMLಗೆ ಒಂದು ಕ್ಷೇತ್ರವನ್ನು ಬಿಟ್ಟುಕೊಡ್ಲಿಕ್ಕೆ ಒಪ್ಕೊಂಡಿರುವಂಥದ್ದು. ಕಳೆದ ಬಾರಿ CPIML ಅವರೇ ಸಪರೇಟ್ ಆಗಿ ಒಂದು ಲೆಫ್ಟ್ ಫ್ರಂಟನ್ನು ಮಾಡ್ಕೊಂಡಿದ್ರು. ಆ ಲೆಫ್ಟ್ ಫ್ರಂಟಲ್ಲಿ ಕಂಟೆಸ್ಟ್ ಮಾಡಿತ್ತು CPIML. So ಈ ಬಾರಿ CPIML India ಮೈತ್ರಿಕೂಟದ ಒಳಗಡೆ ಬಂದಿರೋ ಕಾರಣಕ್ಕೋಸ್ಕರ ಅವರಿಗೆ ಒಂದು ಸೀಟನ್ನು ಬಿಟ್ಟುಕೊಡ್ಲಿಕ್ಕೆ ತೀರ್ಮಾನ ಮಾಡಲಾಗಿದೆ. ಬಟ್ CPIML ಬಹುತೇಕ ಇದಕ್ಕೆ ಆಕ್ಷೇಪಗಳನ್ನು ಎತ್ತಬಹುದು ಎನ್ನುವಂಥದ್ದು ಮಾಹಿತಿ. ಯಾಕಂತ ಹೇಳಿದ್ರೆ ನಮಗೆ ಯಾಕೆ ಕೇವಲ ಒಂದು ಸೀಟ್ ಬಿಟ್ಕೊಡ್ತಾ ಇದ್ರೆ ಈಗ ಇಂಡಿಯಾ ಮೈತ್ರಿಕೂಟದ ಒಳಗಡೆ ಎನ್ನುವಂಥ ಒಂದು ಆಕ್ಷೇಪವನ್ನು ಎತ್ತಬಹುದು ಅಂತ ಹೇಳಿ.
ಹಾಗಾದ್ರೆ ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಮತಗಳು ಗಳಿಸಿದ್ವು ಅನ್ನೋದನ್ನು ನೋಡೋದಾದ್ರೆ, 17 ಸೀಟುಗಳಲ್ಲಿ ಸ್ಪರ್ಧೆ ಮಾಡಿದ JDU 16 ಸ್ಥಾನವನ್ನ ಗೆದ್ದಿತ್ತು. ಕೇವಲ ಒಂದರಲ್ಲಷ್ಟೇ ಮಾತ್ರ ಸೋತಿತ್ತು. ಹಾಗೆ RJD ಒಂದೇ ಒಂದು ಸೀಟು ಕೂಡ ಗೆದ್ದಿರಲಿಲ್ಲ. ಕಾಂಗ್ರೆಸ್ ಕೇವಲ ಒಂದು ಕ್ಷೇತ್ರವನ್ನು ಮಾತ್ರ ಗೆದ್ದಿತ್ತು. ಹಾಗೆ 2019ರ ಶೇಕಡಾವಾರು ಮತ ಲೆಕ್ಕಾಚಾರ ನೋಡೋದಾದ್ರೆ JDU 21.81%ರಷ್ಟು, RJD 15.36%ರಷ್ಟು, ಕಾಂಗ್ರೆಸ್ 7.70ರಷ್ಟು, ಎಡಪಕ್ಷಗಳು ಒಟ್ಟಾರೆಯಾಗಿ 2%ರಷ್ಟು ಮತಗಳನ್ನು ಮಾತ್ರ ಪಡ್ಕೊಂಡಿದ್ವು.
ಸೊ 2020 ಅಂದರೆ ಲೋಕಸಭಾ ಚುನಾವಣೆ ನಡೆದ ಒಂದು ವರ್ಷದ ಬಳಿಕ ನಡೆದಂತಹ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಆಗ JDU BJPಯ ಜೊತೆಗೇನೆ ಇತ್ತು, ಇಂಡಿಯಾ ಮೈತ್ರಿಕೂಟದ ಒಳಗಡೆ ಬಂದಿರಲಿಲ್ಲ ಅಥವಾ BJPಯಿಂದ ಮೈತ್ರಿಯನ್ನ ಕಳ್ಕೊಂಡಿರಲಿಲ್ಲ. ಸೊ 2020ರ ವಿಧಾನಸಭಾ ಚುನಾವಣೆಯಲ್ಲಿ JDU 43 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆದ್ದಿತ್ತು, RJD 75 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಕಾಂಗ್ರೆಸ್ 19 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆದ್ದಿತ್ತು, CPIML 12 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಇಲ್ಲಿ ಒಂದು ಅಂಶವನ್ನು ನಾವು ಗಮನಿಸಬೇಕು, ಏನು ಅಂತ ಹೇಳಿದ್ರೆ JDU again 2020ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ BJP ಮೈತ್ರಿಕೂಟದ ಒಳಗಿತ್ತು, BJP ಮೈತ್ರಿಕೂಟದ ಜೊತೆಗಿತ್ತು. RJD Congress ಇವರೆಲ್ಲ ಸಪರೇಟ್ UPA ಮೈತ್ರಿಕೂಟ. RJD ತಾನು ಸ್ಪರ್ಧೆ ಮಾಡಿದಂತಹ ಅರ್ಧಕ್ಕರ್ಧ 143 ಕ್ಷೇತ್ರಗಳಲ್ಲಿ RJD ಕಳೆದ ಬಾರಿ ಸ್ಪರ್ಧೆ ಮಾಡಿತ್ತು ವಿಧಾನಸಭಾ ಚುನಾವಣೆಯಲ್ಲಿ 2020ರಲ್ಲಿ. ಅದರಲ್ಲಿ 75 ಕ್ಷೇತ್ರಗಳನ್ನು RJD ಗೆದ್ದಿತ್ತು. ಆದರೆ ಕಾಂಗ್ರೆಸ್ 70ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು, ಆದರೆ ಗೆದ್ದಿದ್ದು ಕೇವಲ 19 ಕ್ಷೇತ್ರಗಳು ಮಾತ್ರ. CPIML 19 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು, 12 ಕ್ಷೇತ್ರಗಳಲ್ಲಿ ಗೆದ್ದುಕೊಂಡಿತ್ತು. 2020ರ ಫಲಿತಾಂಶ ಬಂದು ಮತ್ತೆ JDU BJP ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಮತ್ತೆ ತೇಜಸ್ವಿ ಯಾದವ್ ಅವರ ನೇತೃತ್ವದ RJD ನೇತೃತ್ವದ UPA ಸರ್ಕಾರಕ್ಕೆ, UPAಗೆ ಅಧಿಕಾರ ಕೈ ತಪ್ಪಿದಂತಹ ಸಂದರ್ಭದಲ್ಲಿ ಮೊದಲ ಅಪವಾದಕ್ಕೆ ಗುರಿಯಾಗಿದ್ದೇ ಕಾಂಗ್ರೆಸ್ ಫಲಿತಾಂಶ ಬಂದ ದಿನ. ಕಾರಣ ಏನು ಅಂತ ಹೇಳಿದ್ರೆ 70ಕ್ಕೂ ಅಧಿಕ ಸೀಟುಗಳಲ್ಲಿ ಕಂಟೆಸ್ಟ್ ಮಾಡಿ ಕೇವಲ 19 ಸ್ಥಾನಗಳನ್ನು ಗೆದ್ದಿದ್ದೀರಿ ಅಂತ ಹೇಳಿದ್ರೆ ನಿಮಗೆ ಯಾಕೆ ಸೀಟನ್ನು ಕೊಡಬೇಕು, ಸುಮ್ಮನೆ ನಿಮ್ಗೆ ಕಾಂಗ್ರೆಸ್ಗೆ ಸೀಟೇ ಕೊಡೋದು ವೇಸ್ಟ್ ಅನ್ನೋದರ ಲೆವೆಲ್ಗೆ ಟೀಕೆಗಳು ವ್ಯಕ್ತ ಆಗಿದ್ವು. ಸೊ ಈ ಬಾರಿ ಪಾಠ ಕಲ್ತಿದೆ ಕಾಂಗ್ರೆಸ್, ಪಾಠ ಕಲ್ತಿದೆ. ಕಾರಣ ಏನು ಅಂತ ಹೇಳಿದ್ರೆ 40 ಕ್ಷೇತ್ರ ಇದೆ, ನಾನು ನ್ಯಾಷನಲ್ ಪಾರ್ಟಿಗೆ ನನಗೆ ಜಾಸ್ತಿ ಸೀಟು ಬೇಕು, ಇಲ್ಲದಿದ್ದರೆ ನನ್ನ ವರ್ಚಸ್ಸಿಗೆ ಧಕ್ಕೆ ಬೀಳುತ್ತೆ ರಾಷ್ಟ್ರೀಯ ಮಟ್ಟದಲ್ಲಿ ಅಂಥೇಳಿ ಹಠಕ್ಕೆ ಕೂತ್ಕೊಂಡ್ರೆ ಬಿಹಾರದಲ್ಲಿ ಅದರ ಹೊಡೆತವನ್ನು ಕಾಂಗ್ರೆಸ್ ತಿನ್ನಬೇಕಾಗತ್ತೆ. ಈ ವರ್ಷ ಈ ಬಾರಿಯ ಲೋಕಸಭಾ ಚುನಾವಣೆಯ ಏಕೈಕ ಗುರಿ ಇರುವಂಥದ್ದೇ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರಬೇಕೆನ್ನುವಂತಹ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸು ಸ್ವಲ್ಪ ಕ್ಷೇತ್ರಗಳನ್ನು ಬಿಟ್ಟುಕೊಡ್ಲಿಕ್ಕೆ, 4 ಕ್ಷೇತ್ರಗಳನ್ನು ಬಿಟ್ಟುಕೊಡ್ಲಿಕ್ಕೆ ಒಪ್ಪಿಕೊಂಡಿದೆ. ಲೋಕಸಭಾ ಲೆಕ್ಕಾಚಾರಕ್ಕೆ ಬಂದರೆ 4 ಕ್ಷೇತ್ರ ದೊಡ್ಡದೇ.
ಅಂತ ಹೇಳಿದ್ರೆ ಒಂದೊಂದು ಕ್ಷೇತ್ರದಲ್ಲಿ 5ರಿಂದ 6, 7, 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಸೊ ಒಂದು ಕ್ಷೇತ್ರವನ್ನು ಬಿಟ್ಕೊಡೋ ಅಂತ ಹೇಳಿದ್ರೆ ನಿಯರ್ಲಿ ಒಂದು 4 ಕ್ಷೇತ್ರ ಬಿಟ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಯರ್ಲಿ ಒಂದು 20ಕ್ಕಿಂತ ಜಾಸ್ತಿ ವಿಧಾನಸಭಾ ಕ್ಷೇತ್ರಗಳನ್ನು ಬಿಟ್ಟುಕೊಟ್ಟ ಹಾಗೆ ಮೇಲ್ನೋಟಕ್ಕೆ.
ಸೊ ಸೇಮ್ ಕ್ಯಾಲ್ಕುಲೇಷನ್ ಪಶ್ಚಿಮ ಬಂಗಾಳದಲ್ಲೂ ಕೂಡ.
ಪಶ್ಚಿಮ ಬಂಗಾಳದಲ್ಲೂ ಕೂಡ ಸೇಮ್ ಕ್ಯಾಲ್ಕುಲೇಷನ್ಸು. ಈಗ ಮಮತಾ ಬ್ಯಾನರ್ಜಿ ಅವರು ಹೇಳಿದ್ರಲ್ಲ, ಏನಕ್ಕೆ ಬಿಟ್ಕೊಡ್ಬೇಕು, 2 ಕೊಡ್ತೀನಿ 2 ಕೊಡ್ತೀನಿ ಅಂತ ಹೇಳಿದ್ರೆ ನೀವು ವಿನ್ ಆಗಲ್ಲ, ನಿಮ್ಗೆ ಯಾಕೆ ಕೊಡೋಣ ಅಂತ. ಸೊ ಸ್ಟ್ರಾಟಜಿಗಳಷ್ಟು ವಿನ್ ಆಗಬೇಕು ಎನ್ನುವಂಥ ಕಾರಣಕ್ಕೋಸ್ಕರ. ಈಗ ಕೇರಳದಲ್ಲೂ ಕೂಡ ಅಷ್ಟೇ, ಕೇರಳದಲ್ಲಿ CPI ಮತ್ತು ಕಾಂಗ್ರೆಸ್ನ ನಡುವೆ ಇರುವಂಥ ತಿಕ್ಕಾಟ ಏನು ಅಂತ ಹೇಳಿದ್ರೆ, ಕಳೆದ ಬಾರಿ ಕೇರಳದಲ್ಲಿ ಕಾಂಗ್ರೆಸ್ ಬಹುತೇಕ ಕ್ಲೀನ್ ಸ್ವೀಪ್ ಮಾಡಿತ್ತು. ಸೊ ಈ ಬಾರಿ ಕಾಂಗ್ರೆಸ್ನವರು ಕೇರಳದಲ್ಲಿ ಎಡಪಕ್ಷಗಳಿಗೆ ಲೋಕಸಭಾ ಚುನಾವಣೆಯಲ್ಲಿ ಸೀಟ್ ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ, ಯಾಕಂದರೆ ಕಳೆದ ಬಾರಿ ನಾವು ಗೆದ್ದಿದ್ದೀವಲ್ಲ ಅಂತೇಳಿ. ಸೊ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣ, ಸೊ ಕ್ವಿಕ್ ಕ್ವಿಕ್ ಆಗಿ ಡಿಸಿಷನ್ ತಗೋತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ ಲಾಸ್ಟ್ ಮೂಮೆಂಟಲ್ಲಿ ಏನೂ ಮಾಡೋಕ್ಕಾಗಲ್ಲ. ಈ ಶೇರಿಂಗನ್ನು ಈಗಲೇ ಫೈನಲ್ ಮಾಡದೆ ಹೋದ್ರೆ ಲತಾ, it will damage the alliance.
ಹೌದು.
So big ನಿರ್ಧಾರ ಬಿಹಾರಕ್ಕೆ ಸಂಬಂಧಪಟ್ಟಾಗೆ. ಆಮೇಲೆ ಬಿಹಾರ ನಂಬರ್ ವೈಸು, ಲೋಕಸಭಾ ಕ್ಷೇತ್ರಗಳ wise it is again big state. Paschim Bangala, Bihar, Uttar Pradesh, Maharashtra ಇವೆಲ್ಲ ಬಿಗ್ ಸ್ಟೇಟ್ಗಳಾಗಿರೋದ್ರಿಂದ ಇಲ್ಲಿ ಸೀಟು ಹಂಚಿಕೆ it is very very crucial. So ಬಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ಬಹುತೇಕ ಫೈನಲ್ ಆಗಿದೆ. 17 17 5 1.